ಬೆಂಗಳೂರಿನ ಕುರುಹಿನ ಶೆಟ್ಟಿ ಕೇಂದ್ರ ಸಂಘದ ಚುನಾವಣೆಯು ರಂಗೇರಿದ್ದು, ಬೆಂಗಳೂರಿನ ಕೇಂದ್ರ ಸಂಘದಲ್ಲಿ ಚುನಾವಣಾ ಪ್ರಕ್ರಿಯೆಗಳು ಚುರುಕುಗೊಂಡಿದೆ. ಜುಲೈ 20ರಂದು 2025-30ರ ಅವಧಿಗೆ ನಡೆಯಲಿರುವ ಕುರುಹಿನ ಶೆಟ್ಟಿ ಸಮಾಜದ ಚುನಾವಣೆಗೆ ಸಿ ಎಸ್ ದೇವಿಕಾ ಸತ್ಯನಾರಾಯಣ್ ರವರು ನಾಮಪತ್ರ ಸಲ್ಲಿಸಿದ್ದು, ಚುನಾವಣಾ ಅಧಿಕಾರಿ ಎಲ್ ವಸಂತಪ್ಪ ನಾಮಪತ್ರ ಸ್ವೀಕರಿಸಿದ್ದಾರೆ.
ನನ್ನ ಹೆಸರು ದೇವಿಕಾ ಸತ್ಯನಾರಾಯಣ ಅಂತ. ನನ್ನ ಪ್ರೊಫೆಷನ್ ಪ್ರಾಕ್ಟೀಸಿಂಗ್ ಕಂಪನಿ ಸೆಕ್ರೆಟರಿ ಆಗಿದ್ದೇನೆ. ಇಲ್ಲಿ ಅಖಿಲ ಭಾರತ ಕುರುಹಿನ ಶೆಟ್ಟಿ ಮಹಿಳಾ ಸಮಾಜದಲ್ಲಿ ನಾನು 10 ವರ್ಷ ಅಧ್ಯಕ್ಷನೆಯಾಗಿ ಸೇವೆ ಸಲ್ಲಿಸಿದ್ದೇನೆ ಹಾಗೂ ಹಲವಾರು ಸೋಷಿಯಲ್ ಇನಿಷಿಯೇಟಿವ್ಸ್ ತೊಗೊಂಡಿದ್ದೀನಿ. ರೋಟರಿ ಕ್ಲಬ್ಬಲ್ಲಿ ಕೂಡ ನಾನು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಬಂದಿದ್ದೇನೆ. ಕೇಂದ್ರ ಸಂಘದಲ್ಲಿ ನಾನು ಒಂದು ಮೋರ್ ದೆನ್ 5 ಇಯರ್ಸ್ ನಾನು ಕಮಿಟಿ ಮೆಂಬರ್ ಆಗಿ ಕೆಲಸ ಸೇವೆ ಸಲ್ಲಿಸಿದ್ದೇನೆ. ಈಗ ಇಲ್ಲಿ ಎಲೆಕ್ಷನ್ಗೆ ಅಂತ ನಾನು ನಾಮಿನೇಷನ್ ಫೈಲ್ ಮಾಡಿ ಬಂದಿದ್ದೇನೆ.
ನಿಮ್ಮ ಒಂದು ಅಜೆಂಡಾ ಏನು ಮೇಡಮ್ ಈಗ?
ಅಜೆಂಡಾ ಮೇನ್ ನಂದು ಉದ್ದೇಶ ಇರೋದು ಎಲ್ಲರಿಗೂ, ಎಸ್ಪೆಷಲಿ ಹೆಣ್ಮಕ್ಳಿಗೆ ಒಂದು ಎಜುಕೇಷನ್ ಕೊಡಿಸ್ಬೇಕು. ಬಡತನ, ಶ್ರೀಮಂತರು ಯಾರೇ ಇದ್ರೂ ಮೋಸ್ಟ್ ಇಂಪಾರ್ಟೆಂಟ್ ಎಜುಕೇಷನ್ ಬೇಕು. ಯಾಕಂದರೆ ನೆಲ್ಸನ್ ಮಂಡೇಲ ಹೇಳಿದ್ದಾರೆ, "Education is the most important weapon to change the world" ಅಂತ. ಅಂದರೆ ಒಂದು ವಿದ್ಯಾಭ್ಯಾಸ ಒಂದಿದ್ದರೆ ಒಂದು ಇಡೀ ಸೊಸೈಟಿನೇ ನಾವು ಬದಲಾವಣೆ ಮಾಡ್ಬೋದು. ಹಾಗಾಗಿ ನಾವು ಕಮಿಟಿಲಿ ಬಂದರೆ ನಾವು ಎಜುಕೇಷನ್ ಕಡೆ ಚೆನ್ನಾಗಿ ಒಂದು ಇಂಪಾರ್ಟೆನ್ಸ್ ಕೊಟ್ಟು, ಮತ್ತು ಈ ವಿಧವೆಯರು ಇರ್ಬೋದು, ಮತ್ತು ಯಾರೇ ಒಂದು ಮಹಿಳೆಯರಿಗೆ ವೊಕೇಶ್ನಲ್ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಇರ್ಬೋದು, ಮತ್ತು ಓವರಾಲ್ ಡೆವಲಪ್ಮೆಂಟ್ ನಮ್ಮ ಸಮಾಜ ಹೇಗಾಗಬೇಕು, ಎಲ್ಲೆಲ್ಲಿ ನಾವು ಒಂದು ಶಾರ್ಟೇಜ್ ಇದೆ, ಅದನ್ನೆಲ್ಲ ನಾವು ಗ್ಯಾಪ್ಸ್ನ ಫಿಲ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಮೇಡಮ್, ಈ ಹಿಂದೆ ಕೂಡ ನೀವು ಮೆಂಬರ್ ಆಗಿದ್ದೀರಿ ಮೇಡಮ್. ಆದರೂ ಅಭಿವೃದ್ಧಿಯಲ್ಲಿ ಎಲ್ಲ ಒಂದು ಕುಂಠಿತವಾಗಿದೆ ಅಂತ ಮಾತುಗಳು.
ಸೊ ಏನಾಗುತ್ತೆ, ಅಲ್ಲಿ ಟೀಮ್ ವರ್ಕ್ ಅನ್ನೋದು ಬೇಕಾಗುತ್ತೆ. ಪ್ರಾಪರ್ ಯಥಾ ರಾಜ ತಥಾ ಪ್ರಜಾ ಅಂತೀವಿ. ಹಾಗಾಗಿ ನಮಗೆ ಒಂದು ಒಳ್ಳೆ ಲೀಡರ್ ಬೇಕಾಗಿದೆ. ಆ ಲೀಡರ್ ಚೆನ್ನಾಗಿದ್ದರೆ ನಾವು ಅವ್ರ ಜೊತೆಗೆ ನಾವು ಕೈ ಜೋಡಿಸಿ ನಾವು ಮಾಡ್ಬೋದು. ಮಹಿಳಾ ಸಮಾಜದಲ್ಲಿ ಮತ್ತು ನಾವು ಹಲವಾರು ಅನೇಕ ಲೀಡರ್ಸ್ನ ನಾವು ಕರೆಸಿದ್ವಿ. ಲೇಟ್ ಅನಂತ್ ಕುಮಾರ್ ಸರ್ ಇರ್ಬೋದು, ರಾಮಲಿಂಗಾರೆಡ್ಡಿ ಸರ್ ಇರ್ಬೋದು, ಹ್ಯಾರಿಸ್ ಇರ್ಬೋದು, ತೇಜಸ್ವಿನಿ ಅನಂತ್ ಕುಮಾರ್, ಹಲವಾರು ಜನ ಬಂದು ನಮಗೆ ಇಲ್ಲಿ ಪ್ರೋಗ್ರಾಮ್ ನಡೆಸ್ಕೊಟ್ಟಿದ್ದೀವಿ. ತುಂಬ ಚೆನ್ನಾಗೇ ನಡೀತಾ ಇತ್ತು. ಇನ್ನು ಮುಂದಕ್ಕೂ ಇನ್ನು ನಡೆಸೋಣ ಅಂತ ನಮ್ಮ ಉದ್ದೇಶ.
ಮತದಾರರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಮೇಡಮ್, ಮತದಾರರಿಗೆ ಕೆಲವೊಂದು?
ಮತದಾರರಿಗೆ ನಾನು ಹೇಳೋದಿಷ್ಟೇ, ನೋಡಿ ಓಟ್ ಹಾಕಿ. ಯಾವುದಕ್ಕೂ ನೀವು ಯಾವುದೇ ಒಂದು ಇದಕ್ಕೆ ನೀವು ಇನ್ಫ್ಲುಯೆನ್ಸ್ ಆಗಬೇಡಿ. ನಿಮಗೆ ಯಾರು ಸರಿ ಇದೆ ಅಂತಾರೆ ಅನಿಸುತ್ತೆ ನಿಮಗೆ, ಆ ವ್ಯಕ್ತಿಗೆ ಮಾತ್ರ ಓಟ್ ಹಾಕಿ. ಮತ್ತು ಸ್ವಲ್ಪ ಒಂದು ಕ್ವಾಲಿಫೈಡ್ ಆಗಿರೋರು ಮತ್ತು ಒಂದು ಮುಂದೆ ನಿಂತು ಕೆಲಸ ಮಾಡೋಕ್ಕೆ ಒಂದು ಕೆಪಾಸಿಟಿ ಇರೋರನ್ನ ಮಾತ್ರ ತೊಗೊಂಡು ಬನ್ನಿ. ನೀವು ನಮ್ಮ ಕಡೆಯವರು, ಅವ್ರ ಕಡೆಯವರು ಅಂತ ನೀವು ಓಟ್ ಹಾಕಕ್ಕೆ ಹೋಗಬೇಡಿ.
ಮುಂದೆ ಅಭಿವೃದ್ಧಿ ಆಗಬೇಕು.
ಅಭಿವೃದ್ಧಿ ಮೇನ್, ಅದಿದ್ರೆ ಸಾಕಷ್ಟೆ. ಅವಾಗ ಸಮಾಜ ಬೆಳೆಯುತ್ತೆ. ನಾನು ಆಗಲೇ ಹೇಳಿದಾಗೆ ನನ್ನ ಹೆಸರು ದೇವಿಕಾ ಸತ್ಯನಾರಾಯಣ, ಪ್ರಾಕ್ಟೀಸಿಂಗ್ ಕಂಪನಿ ಸೆಕ್ರೆಟರಿ. ನನ್ನದೇ ಆದ ಆಫೀಸ್ ಇದೆ. ಇದಕ್ಕೆ ಮುಂಚೆ ನಾನೊಂದು ಲೀಗಲ್ ಹೆಡ್ ಆಗಿ ವರ್ಕ್ ಮಾಡ್ತಿದ್ದೆ LG equipments ಲಿಮಿಟೆಡಲ್ಲಿ. ಮತ್ತು ಇವಾಗ ಸದ್ಯಕ್ಕೆ ನಾನು ಬ್ಯಾಂಗ್ಳೂರ್ ಚಾಪ್ಟರಲ್ಲಿ ಚೇರ್ಮನ್ ಆಗಿದ್ದೇನೆ, ICSI Bengaluru chapter. ಅದು ಇರೋದು ರಾಜಾಜಿನಗರಲ್ಲಿ. ಇವಾಗ ನಿಮಗೆ CA ಇದೆಯಲ್ಲ, ಅದೇ ಥರ ಇದು CS, company secretary course ಅಂತ. ನನ್ನ ಜುರಿಸ್ಡಿಕ್ಷನಲ್ಲಿ ಇನ್ನೂ 12 ಡಿಸ್ಟ್ರಿಕ್ಟ್ಸ್ ಬರುತ್ತೆ. ಸೊ ಎಲೆಕ್ಟೆಡ್ ಮೆಂಬರ್ ನಾನಲ್ಲಿ ಇವಾಗ ಚೇರ್ಪರ್ಸನ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ.